shivamogga ದ ಕಲ್ಲಹಳ್ಳಿ ಶಿವಗಂಗಾ ಯೋಗ ಕೇಂದ್ರದಲ್ಲಿ ವಿಶ್ವ ಧ್ಯಾನ ದಿನಾಚರಣೆ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ವಿಶೇಷ ಧ್ಯಾನ ಶಿಬಿರಕ್ಕೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾದ ಶಿವಗಂಗಾ ಯೋಗ ಕೇಂದ್ರದ ಯೋಗಾಚಾರ್ಯ ಸಿವಿ ರುದ್ರಾರಾಧ್ಯ ಅವರು ಚಾಲನೆ ನೀಡಿದರು. yoga, ಪ್ರಾಣಾಯಾಮ, ಧ್ಯಾನ ಸದಾ ನಮ್ಮನ್ನ ಹಸನ್ಮುಖಿಗೊಳಿಸುವುದರ ಜೊತೆಗೆ ದೈಹಿಕ ಹಾಗೂ ಮಾನಸಿಕ ಸದೃಢತೆ ಒದಗಿಸುತ್ತದೆ. ನಮ್ಮ ದೇಹದಲ್ಲಿ ಇರುವ ಪ್ರತಿಯೊಂದು ಅಂಗಾಂಗಗಳು ಸಮತೋಲನದಿಂದ ಹಾಗೂ ನೆಮ್ಮದಿಯಿಂದ ಇರಬೇಕಾದರೆ ಧ್ಯಾನವು ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರು.
ಅದಕ್ಕೆ ಉತ್ತಮವಾದ ಸ್ಥಿತಿ ಅಭ್ಯಾಸ ಏನಪ್ಪ ಅಂದರೆ ಭಗವಂತನಿಗೆ ಶರಣಾಗಿಬಿಡಬೇಕು. ಗುರುವಿಗೋ ಭಗವಂತನಿಗೋ ಶರಣಾಗಿಬಿಟ್ಟಿದ್ದೇನೆ, ಎಲ್ಲವೂ ನಿನ್ನ ಇಚ್ಛೆ, ಎಲ್ಲ ನೀನೇ ನೋಡ್ಕೊಳ್ಳಪ್ಪ ಅಂತ ಹೇಳಿಬಿಟ್ರೆ ಮನಸ್ಸು ಶಾಂತ. ಅದಕ್ಕೆ ಉತ್ತಮವಾದ ಸ್ಥಿತಿ ಅಭ್ಯಾಸ ಏನಪ್ಪ ಅಂದರೆ ಭಗವಂತನಿಗೆ ಶರಣಾಗಿಬಿಡಬೇಕು. ಗುರುವಿಗೋ ಭಗವಂತನಿಗೋ ಶರಣಾಗಿಬಿಟ್ಟಿದ್ದೇನೆ, ಎಲ್ಲವೂ ನಿನ್ನ ಇಚ್ಛೆ, ಎಲ್ಲ ನೀನೇ ನೋಡ್ಕೊಳ್ಳಪ್ಪ ಅಂತ ಹೇಳಿಬಿಟ್ರೆ ಮನಸ್ಸು ಶಾಂತ. ಪ್ರತಿದಿನ ಎರಡು ಸಮಯ ಧ್ಯಾನಕ್ಕೆ ಯೋಗ್ಯವಾದಂಥದ್ದು ನಮಗೆ ಸಿಗುತ್ತೆ. ಪ್ರಾತಃ ಸಂಧ್ಯಾ, ಸಾಯಂ ಸಂಧ್ಯಾ. ಸೂರ್ಯ ಇನ್ನೇನು ಹುಟ್ಟುತ್ತಾ ಇದ್ದಾನೆ, ಸಹಜವಾಗಿ ಮನಸ್ಸು ಪ್ರಶಾಂತವಾಗಿರ್ತದೆ. ಅದಕ್ಕೆ ಇನ್ನೊಂದು ಕಾರಣವೂ ಇದೆ. ಏನು? ರಾತ್ರಿ ತಿಳಿ ನಿದ್ದೆಯಾಗಿ ಎಚ್ಚೆತ್ತಿರ್ತೇವೆ, ಮನಸ್ಸು ಆಲೋಚನೆಗಳನ್ನೆಲ್ಲ ಕೆಳಗಡೆಗೆ ಹಾಕಿ ಪ್ರಶಾಂತವಾಗಿರ್ತದೆ. ಅದು ಒಂದು ಕಾರಣ. ಇನ್ನು ಸಾಯಂ ಸಂಧ್ಯಾ, ಸೂರ್ಯ ಮುಳುಗುವ ಹೊತ್ತಿನಲ್ಲಿ ಸಹಜವಾಗಿ ಮನಸ್ಸು ಪ್ರಶಾಂತವಾಗಿರ್ತದೆ.
ಅದನ್ನು ನೀವೊಂದು 30-60 ಸರಿ ಮಾಡಿದರೆ ನಾಡಿಗಳು ಯಾವುದು ನಾಸ್ಟ್ರಲ್ಸು, ಎರಡು ಮೂಗಿನ ಹೊಳ್ಳೆಗಳು, ಯಾವುದೇ ನೀವೊಂದು ಪ್ರಾರ್ಥನೆ ಮಾಡೋದಕ್ಕಾಗಲಿ ಉಸಿರಾಟ ಆಡೋದಕ್ಕಾಗಲಿ ಹೊಳ್ಳೆಗಳು ಎರಡೂ ಕೂಡ ಸಮಸ್ಥಿತಿಯಲ್ಲಿ ಇರಬೇಕು.
ಜೂನ್ 21 yoga ದಿನಾಚರಣೆಯನ್ನು ಹೇಗೆ ಮಾಡ್ತೀವಿ, ಅಂತಾರಾಷ್ಟ್ರೀಯ yoga ದಿನಾಚರಣೆ, ಹಾಗೇನೇ ಇದೇ 21 ಡಿಸೆಂಬರ್ ಏನಿದೆ ಧ್ಯಾನದ ಒಂದು ದಿನಾಚರಣೆ ಅಂತೇಳಿ ಮಾಡಿದ್ದಾರೆ. ಸುಮಾರು 193 ರಾಷ್ಟ್ರಗಳು ಇದನ್ನು ಒಪ್ಪಿ ಅಪ್ಪಿ ಇದನ್ನು ಆಚರಣೆ ಇವತ್ತು ಮಾಡ್ತಾ ಇದ್ದಾರೆ. ಹಾಗಿಂಥ ಒಂದು ಆಚರಣೆಯನ್ನು ನಾವು ಮಾಡ್ತಿರೋವಂಥ ಉದ್ದೇಶ ಇಷ್ಟೇ, ನಮ್ಮ ಮನಸ್ಸು ಇವತ್ತು ಯಾರ್ದು ಮನಸ್ಸು ಸ್ಥಿಮಿತವಾಗಿಲ್ಲ. ಯಾಕೆಂದರೆ ಇವತ್ತು ಬೇಕುಗಳ ಕಡೆ ಓಡ್ತಾ ಇದೆ, ಬೇಡವಾದ ಕಡೆಗೆ ಓಡ್ತಾ ಇದೆ. ಅದನ್ನು ಸ್ಥಿಮಿತವಾಗಿಡೋದಕ್ಕೆ, ಮನಸ್ಸನ್ನು ಸ್ಥಿಮಿತವಾಗಿಡೋದಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಧ್ಯಾನ. ಧ್ಯಾನ ಮನಸ್ಸಿನ ಸಮಾಧಾನವನ್ನು ತರ್ತದೆ, ಮನಸ್ಸಿಗೆ ಶಾಂತಿಯನ್ನು ತರ್ತದೆ, ಮನಸ್ಸಿಗೆ ನೆಮ್ಮದಿಯನ್ನು ತರ್ತದೆ. ಹಾಗಾಗಿ ಯೋಗವನ್ನು ಧ್ಯಾನವನ್ನು ಯೋಗದಲ್ಲಿ 7ನೇ ಅಂಗವಾಗಿ ನಾವು ಇಟ್ಕೊಂಡಿದ್ದೀವಿ. ಧ್ಯಾನ, ಧಾರಣ, ಸಮಾಧಿ, ಈ ಥರ ಅಷ್ಟಾಂಗ ಯೋಗದಲ್ಲಿ ಈ ಧ್ಯಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಆ ಪ್ರಾಮುಖ್ಯತೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಬೆಳೆದಿದೆ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಆಗ್ತದೆ. ಈ ದಿವಸ ನಮ್ಮ yoga ಕೇಂದ್ರದ ಎಲ್ಲ ಶಾಖೆಗಳ ಶಿಕ್ಷಣಾರ್ಥಿಗಳು ಬಂದು ಇವತ್ತು ಸುಮಾರು 50 ನಿಮಿಷಗಳ ಕಾಲ ಧ್ಯಾನ ಮಾಡಿದ್ದಾರೆ. ಈ ಧ್ಯಾನದ ಪರಿಣಾಮ ಪ್ರತಿ ತಿಂಗಳು ಕೂಡ ನಾವು ಒಂದೊಂದು ಬ್ಯಾಚಿಂದ ಒಂದೊಂದು ದಿವಸ ಬನ್ನಿ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಪಿರಮಿಡ್ ಇರೋದ್ರಿಂದ ಪಿರಮಿಡ್ ಧ್ಯಾನ ಅಂತೂ ಇನ್ನೂ ಹೆಚ್ಚಿನ ಒಂದು ಪ್ರಯೋಜನ ಆಗ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತಹ ಎಲ್ಲರಿಗೂ ಕೂಡ ನಾನು ಇವತ್ತು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಹರ ಹರ ಹೇಳ್ತೀವಿ, ಒಂದು ಮಹಾದೇವ ಹೇಳಿಯಲ್ಲ. ಹರ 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 ಹರ. ಸಂಘಟನ್ ಮೇ ಶಕ್ತಿ ಹೈ, ಸಂಘಟನ್ ಮೇ ಶಕ್ತಿ ಹೈ, ಸಂಘಟನ್ ಮೇ ಶಕ್ತಿ ಹೈ. ಶಿವಗಂಗಾ yoga ಕೇಂದ್ರಕ್ಕೆ, ಶಿವಗಂಗಾ yoga ಕೇಂದ್ರಕ್ಕೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new SP bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, shivamogga.